ನಮ್ಮದು ಹೋರಾಟ ನಡೀತಾನೆ ಇದೆ. ನ್ಯಾಯ ಸಿಗುವವರೆಗೂ ಹೋರಾಟ ಖಂಡಿತ ನಾವು ಮಾಡ್ತಾ ಇದ್ದೇವೆ. ಇವಾಗ ಒಂದು ನಮ್ಮ ತನಿಖೆ ಅಂದರೆ ಒಂದು ಬ್ರ್ಯಾಂಚಿಗೆ ಬಂದು ಬಿಟ್ಟು ಹೊರಗೆ ಇಟ್ಟಿದ್ದಾರೆ ತನಿಖೆಗೆ. ಖಂಡಿತವಾಗಿ ತನಿಖೆ ಆಗುತ್ತೆ, ನಮಗೆ ಭರವಸೆ ಇದೆ. ಇವಾಗ ಒಂದು ಎಲೆಕ್ಷನ್ ಇದೆಯಲ್ಲ, ಅದೊಂದು ಮುಗಿದ ತಕ್ಷಣ ಏನಂತ ನಮಗೆ ಗೊತ್ತಾಗಬೇಕು.
ಅಂದರೆ ಎಲೆಕ್ಷನ್ ಫಲಿತಾಂಶ ಮುಗಿದ ನಂತರದಲ್ಲಿ ಏನು ಹೋರಾಟಗಳು ಮತ್ತೆ ಶುರು ಮಾಡ್ತೀರಾ?
ಖಂಡಿತ ನಮಗೆ ನ್ಯಾಯ ಸಿಗದಿದ್ದರೆ, ಇದರಲ್ಲಿ ತನಿಖೆ ಆಗದಿದ್ದರೆ ಹೋರಾಟ ಖಂಡಿತ ನಾವು ಮಾಡ್ತಾಯಿದ್ದೀವಿ. ಇದೀಗಲೇ ನಮಗೆ ಎಲ್ಲ ಕಡೆಯಿಂದ ಬರ್ತಿದೆ, ನಾಳೆ ಹೋರಾಟ ಮಾಡುವ ಹೋರಾಟ ಮಾಡುವ ಅನ್ನುವಂಥದ್ದು ಮಾತೆಲ್ಲ ಬರ್ತಾ ಇದೆ. ಒಂದು ಎಲೆಕ್ಷನ್ನಲ್ಲಿ ಏನೊಂದು ನೋಟದ್ದು ಏನಾಗುತ್ತೆ ಅನ್ನುವಂಥದ್ದು ಆದಮೇಲೆ ನಾವು ಹೋರಾಟ ಮಾಡುವ ಅಂತ ನಾವು ಒಂದು ಮಾತು ಕೊಟ್ಟಿದ್ದೇವೆ.
ಈಗ ನೋಟ ಪರಿಣಾಮ ಬೀರ್ತದೆ ಅಂತ ನಿಮಗೆಲ್ಲ ಅನಿಸಿದೆಯಾ?
ಖಂಡಿತ ಸರ್, ನೋಟದಲ್ಲಿ ಖಂಡಿತ ನಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ನಮಗೆ ಭರವಸೆ ಇದೆ. ಯಾಕೆಂದರೆ ನೋಟ ಯಾಕೆ ದಕ್ಷಿಣ ಕನ್ನಡದಲ್ಲಿ ಇಷ್ಟೊಂದು ನೋಟ ಯಾಕೆ ಬಿದ್ದಿದೆ ಅನ್ನುವಂಥದ್ದೊಂದು ಕೇಳುವ ಪ್ರಶ್ನೆ ಖಂಡಿತ ರಾಜಕೀಯ ಪಕ್ಷಗಳಿಗಿದೆ. ಅದು ಕೇಳಬೇಕನ್ನುವಂಥದ್ದು ನಮ್ಮದು ನೋಟಕ್ಕೆ ಓಟನ್ನು ನಾವು ಕೊಟ್ಟಿದ್ದೇವೆ.
ಈಗ ಸೌಜನ್ಯ ಪೋಸ್ಟ್ ಮಾರ್ಟಮ್ ಮಾಡಿದ ವೈದ್ಯ ಸತ್ತೋದ್ರು, ಅದ್ರ ಬಗ್ಗೆ ಏನು ಹೇಳ್ತಾರೆ? ಅವ್ರ ಸಾವಿನ ಬಗ್ಗೆ ಎಲ್ಲ, ಅವರು ತಪ್ಪು ಮಾಡಿದ್ರು ಪೋಸ್ಟ್ ಮಾರ್ಟಮ್ನಲ್ಲಿ ಅನ್ನೋದ್ರ ಹೊಣೆ ಯಾರು ಹೊರಬೇಕು? ಅದ್ರ ಮುಂದಿನ ಕ್ರಮ ಏನಾಗಬೇಕು ಅಂತೀರಾ?
ಅದು ನಮಗೆ ಸರಿ ಗೊತ್ತಿಲ್ಲ. ಆದರೂ ಕೂಡ ನಮ್ಮದು ಒಂದು ಗಿರೀಶ್ ಮಟ್ಟಣ್ಣನವರು ಏನೊಂದು ಅವರ ಬಗ್ಗೆ ಹೇಳಿದ್ದಾರ, ಆ ತಕ್ಷಣ ಅವರಿಗೆ ಹುಷಾರಿಲ್ಲ, ಅಡ್ಮಿಂಟ್ ಆಗಿದ್ದಾರೆ ಆಸ್ಪತ್ರೆಗೆ ಅನ್ನುವಂಥದ್ದು ನಮಗೆ ಒಂದು ಮಾತು ಕೇಳಿ ಬರ್ತಿತ್ತು. ಆ ತಕ್ಷಣವೇ ಅವರಿಗೆ ಏನಾಗಿದೆ, ಯಾರಿಂದ ಆಗಿರ್ಬಹುದು ಅನ್ನುವಂಥ ನಮಗೆ ಒಂದು ಗೊತ್ತಾಗುತ್ತದೆ. ಅಂದರೆ ಅವರ ಅವರು ಏನು ತಪ್ಪು ಮಾಡಿದ್ದಾರೆ ಅಂತ ಎಲ್ಲ ಜನರಿಗೆ ಗೊತ್ತಾದ ಮೇಲೆ ತಕ್ಷಣವೇ ಆಸ್ಪತ್ರೆಗೆ ಸೇರಿಸಿದ್ದಾರೆ ಹುಷಾರಿಲ್ಲ ಅಂತೇಳಿ. ಆ ತಕ್ಷಣ ಇವರ ಜೀವ ಹೋಗಿದೆ ಅನ್ನುವಂಥದ್ದಂದರೆ ಯಾರಿಂದಲೂ ಇದು ಆಗಿರುತ್ತದೆ, ದೊಡ್ಡವರ ಒಂದು ಕೈವಾಡ ಇದೆ ಅಂತ ಖಂಡಿತ ನಮಗೆ ಒಂದು ಇದಿದೆ ಸರ್.
ಆ ರೀತಿ ಅನುಮಾನ ಇದೆಯಾ?
ಖಂಡಿತ.
ಮತ್ತು ಈಗ ಇಲ್ಲಿ ಸೌಜನ್ಯ ಮನೆಗೆ ಹೋಗೋ ದಾರಿ ಅಂತೆಲ್ಲ ಹಾಕಿದ್ರಲ್ಲ, ಬೇರೆ ಬೇರೆ ಜನಗಳು ಬರ್ತಾರಾ ಇಲ್ಲಿಗೆ?
ಖಂಡಿತ, ಎಲ್ಲೆಲ್ಲಿಂದ ಮೈಸೂರು, ಬ್ಯಾಂಗ್ಳೂರು, ಆಮೇಲೆ ಎಲ್ಲ ಎಲ್ಲ ಕಡೆಯಿಂದ ಜನರು ಇವತ್ತು ಕೂಡ ಬಂದಿದ್ದಾರೆ ಬೆಂಗಳೂರಿನಿಂದ. ಯಾವಾಗಲೂ ಜನ ಬರ್ತಾನೆ ಇರ್ತಾರೆ. ಅಂದರೆ ನಮ್ಮ ತಿಮರೋಡಿ ಮಹೇಶಣ್ಣನವರೊಂದು ಮಗುವಿನ ನನ್ನ ಸೌಜನ್ಯನ ಹುಟ್ಟಿದಬ್ಬದ ದಿವಸ ಒಂದು ಮೂರ್ತಿಯನ್ನು ತಂದು ಸ್ಥಾಪನೆ ಮಾಡಿಸಿದ್ದಾರೆ. ಆ ಮೂರ್ತಿಗೋಸ್ಕರ ಕೈ ಮುಗಿಲಿಕ್ಕೆ, ಹೂ ಇಡಲಿಕ್ಕೆ, ಪ್ರಾರ್ಥನೆ ಮಾಡಲಿಕ್ಕೆ ಎಲ್ಲ ಜನಗಳು ಆ ಸೌಜನ್ಯ ಮನೆ ಎಲ್ಲಿ ಅಂತ ಕೇಳಿದರೆ ಯಾರು ಕೂಡ ಹೇಳುವುದಿಲ್ಲ. ಅದಕ್ಕೋಸ್ಕರ ನಾವು ನೇತ್ರಾವತಿಯಿಂದ ಇಲ್ಲಿ ತನಕ ಅವರ ಫೋಟೋವನ್ನು ಹಾಕಿದ್ದೇವೆ. ಯಾರ ಬಾಯಿಂದಲೂ ಕೇಳಬಾರ್ದು, ಅವರ ಫೋಟೋ ನೋಡಿ ನಮ್ಮ ಮನೆಗೆ ಬರಬೇಕಂತ ನಾವು ಫೋಟೋವನ್ನೆಲ್ಲ ಹಾಕಿ, ಅದಕ್ಕೋಸ್ಕರ ನಾವು ಸೌಜನ್ಯನ ಫೋಟೋ ಹಾಕಿ ಇಲ್ಲಿ ಮಧ್ಯ ಮಾರ್ಗದಲ್ಲಿ ಹಾಕಿದ್ದೇವೆ.
ಈಗ ಬಂದ ಜನಗಳು ನಿಮ್ಮ ಜೊತೆ ಮಾತಾಡ್ತಾರಾ? ಏನು ಸೌಜನ್ಯ ಪ್ರಕರಣದ ಬಗ್ಗೆ ಏನು ಅಂತ ಹೇಳ್ತಾರೆ?
ಖಂಡಿತ ಕೇಳ್ತಾರೆ, ಸಮಾಧಾನ ಮಾಡ್ತಾರೆ ನಮಗೆ.
ಈ ರೀತಿ ಇಲ್ಲಿ ನಡೀತಿದೆಯಾ ಅಂತ ಅವರಿಗೆ ಕೂಡ ಬೇಸರ ಆಗುತ್ತೆ. ಒಂದು ಮುಗ್ಧ ಒಂದು ಮಗುವನ್ನು ಈ ರೀತಿ ತಿಂದು ಬಿಸಾಡಿದ್ದಾರೆ ಅಂದರೆ ಅವರಿಗೆ ತುಂಬ ನೋವಾಗುತ್ತೆ. ಇದು ಖಂಡಿತ ನಿಮಗೆ ನ್ಯಾಯ ಸಿಗಬೇಕು, ನೀವು ಹೋರಾಡಿದ್ದೇ ತುಂಬಾ ನಮಗೆ ಸಂತೋಷ, ನೀವು ಧೈರ್ಯವಾಗಿದ್ದೀರಾ ಅನ್ನುವಂಥ ನಮಗೆ ಎಲ್ಲ ಮಾತುಗಳನ್ನು ಅವರು ಒಂಥರ ನೋವಿನಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ಅವರಿಗೆ ಕೂಡ ನೋವಾಗ್ತಿದೆ, ಮಗುವಿನ ಮುಖವನ್ನು ನೋಡಿ ಅವರಿಗೆ ನೋವಾಗ್ತಿದೆ ಸರ್.
ಈಗೇನು ಅಕ್ವಿಟಲ್ ಕಮಿಟಿ ಎಲ್ಲ ಮಾಡಬೇಕು ಅಂತ ಹೇಳಿದರು, ಅದೆಲ್ಲ ಏನಾಗಿದೆ ಅಂತ ನಿಮಗೆ ಗೊತ್ತಾ?
ಇಲ್ಲ ಸರ್, ಅದೆಲ್ಲ ಗೊತ್ತಿಲ್ಲ. ಅದು ನಮಗೆ ಹೋರಾಟಗಾರರು ಬೆಂಬಲಿಗಾರರು ಇದ್ದಾರಲ್ಲ,
ಮತ್ತು ಯಾವ ರೀತಿಯಿಂದ ಮತ್ತೆ ಹೋರಾಟ ಮುಂದುವರಿಸಬೇಕು ಅಂತ ಏನಾದ್ರು ಯೋಜನೆ ಮಾಡ್ಕೊಂಡಿದ್ದೀರಾ?
ಅದು ನಮ್ಮ ಮಹೇಶ್ ತಿಮರೋಡಿಯವರು, ಗಿರೀಶ್ ಮಟ್ಟಣ್ಣವರು ಅವರು ಹೇಗೆ ಹೇಳ್ತಾರೆ ನಾವು ಹಾಗೆ ಇದ್ದೇವೆ. ಅವರ ಮಾತಿಗೆ ತಪ್ಪದೆ ಯಾವತ್ತೂ ನಾವು ಹೋಗುವವರಲ್ಲ. ನಮಗೆ ಹನ್ನೊಂದು ವರ್ಷ ಮುಂಚೆಯೇ ಅವರೇ ನಮಗೆ ಜೀವಕ್ಕೆ ಜೀವ ಕೊಟ್ಟವರು. ಅವರು ಅವರು ಹೇಳಿದಾಗೆ ನಾವು ನಡೀತೇವೆ. ನಮಗೆ ನ್ಯಾಯ ಸಿಗಬೇಕು, ಖಂಡಿತ ನ್ಯಾಯ ಸಿಗುವವರೆಗೂ ಹೋರಾಟ ಬಿಡುವುದಿಲ್ಲ. ನನ್ನ ಮಗಳಿಗೆ ನ್ಯಾಯ ಸಿಕ್ಕಿದ ಮೇಲೆ ಇನ್ನೊಂದು ಮಗು ಆದರೂ ಕೂಡ ನಾನು ಹೋರಾಟಕ್ಕೆ ರೆಡಿಯಾಗಿದ್ದೇನೆ.
ಈಗ ನಿಮ್ಮ ಜೀವನ ಎಲ್ಲ ಹೇಗೆ ನಡೀತಾ ಇದೆ?
ತೊಂದರೆ ಇಲ್ಲ. ನಾವು ಮಗುವನ್ನು ನೆನೆಸಿ ನಮ್ಮ ನಾವು ಏನು ಒಂದು ದೈವಗಳನ್ನು ನಂಬಿದ್ದೆವು, ಆ ದೈವದ ನಂಬಿಕೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಯಾರ ಅಂಗಿಗೂ ಯಾರ ದುಡ್ಡಿಗೂ ಯಾವ ಆಸ್ತಿಗೂ ನಾವು ಆಸೆ ಪಡುವವರಲ್ಲ. ನಾನು ಒಂದು ಬೇಡುವುದೊಂದೇ, ನನ್ನ ಮಗುವಿಗೆ ನ್ಯಾಯ ತೆಗೆದವರು ಎಷ್ಟೇ ಬೇಡ್ತಾ ಇದ್ದೇನೆ ಹೊರತು ಯಾವ ಆಸ್ತಿಗೂ ಹಣಕ್ಕೂ ನಾನು ಯಾವತ್ತೂ ಇವತ್ತಿನವರೆಗೂ ಬೇಡಿಲ್ಲ.
ಎಲ್ಲ ಕೃಷಿ ಅವಲಂಬಿತ ಕುಟುಂಬ ಅಲ್ಲ ನಿಮ್ಮದು?
ಖಂಡಿತ ಸರ್,
ಕೃಷಿಯಿಂದಲೇ ನೀವು ಬದುಕು ಸಾಗಿಸ್ತಾ ಇದ್ದೀರಾ?
ಖಂಡಿತ ಖಂಡಿತ.
ಹ್ಞೂ. ಮತ್ತು ಕೆಲವು ಜನಗಳು ಆ ಹಣ ಮಾಡ್ಕೊಬಿಟ್ರು, ಮನೆ ಕಟ್ಟಿದ್ರು ಅಂತೆಲ್ಲ ಆರೋಪ ಮಾಡ್ತಾರಲ್ಲ.
ಅಲ್ಲ, ಅವರಿಗೆ ಬಾಯಿ ಇದ್ದರೆ ಯಾವ ರೀತಿಯಲ್ಲೂ ಹೊಗಳ್ಬೋದು. ನಮ್ಮ ಕಷ್ಟ ನಮಗೆ ಗೊತ್ತು. ನನ್ನ ಮಗಳನ್ನು ನಾನು ಸಾಯಿಸಿ ನನಗೆ ಹಣ ಮಾಡಬೇಕಾದ್ರೆ ಇಷ್ಟು ವರ್ಷ, ನಮ್ಮ ಎಂಟು ವರ್ಷ ನನಗೆ ಬೇಕಾಗಿಲ್ಲ ಮನೆ ಕಟ್ಟಲಿಕ್ಕೆ ಸರ್. ನನ್ನ ಮಗಳನ್ನು ನಾನು ಸಾಯಿಸಿ ಹಣ ಮಾಡಬೇಕಿದ್ರೆ ನಾನು ಬದುಕಬೇಕಾ ಸರ್? ನನಗೆ ಬೇಕಿದ್ದು ನನಗೆ ಮಗಳು. ಆ ಮಗಳು ಕಳೆದೋದ್ಮೇಲೆ ಹಣ ಯಾಕೆ, ಮನೆ ಯಾಕೆ ಹೇಳಿ ಸರ್? ಒಂದು ನಾಲಿಗೆಗೆ ಒಂದು ಏನೋ ಹೇಳ್ತಾರಲ್ಲ, ಅದು ಇದ್ದರೆ ಯಾವ ರೀತಿ ಕೂಡ ಬೊಗಳ್ಬೋದು ಅಂತ ಹೇಳ್ತಾರೆ. ಬೊಗಳ್ತಾರೆ ಬಿಡಿ, ನಾವು ಅದಕ್ಕೆ ಏನೂ ನಾವು ಭಯ ಪಡುವವರಲ್ಲ. ನಾವು ದುಡಿತೇವೆ, ನಾವು ತಿಂತೇವೆ. ಯಾರ ಒಂದು ಇವರಿಗೂ ನಾನು ಹಣ ಕೇಳಲಿಕ್ಕೆ ಹೋಗಿಲ್ಲ ಇವತ್ತಿನವರೆಗೂ. ಹೇಳಿದವರು ಹೇಳ್ತಾ ಇರಲಿ, ನಾವು ನಮ್ಮ ಜೀವನ ನಡೆಸ್ತಾ ಇದ್ದೇವೆ ಅಷ್ಟೇ ಸರ್.
ನಿಮ್ಮ ದುಡಿಮೆ ಮೇಲೆ ನಿಮ್ಮ ನಂಬಿಕೆ ಇದೆ?
ಖಂಡಿತ ಸರ್. ಎಲ್ಲಿಯಾದರೂ ನಮಗೆ ಕೈಕಾಲು ದೈವ ದೇವರುಗಳು ಸುಖ ಕೊಟ್ಟಿದ್ದಾರೋ, ಎಲ್ಲಿ ದುಡಿದು ಬೇಕಾದರೂ ನಾವು ದುಡಿದು ತಿಂತೇವೆ. ನನಗೆ ನ್ಯಾಯ ಬೇಕಷ್ಟೇ. ನಾನು ಕೇಳಿದ್ದು ಒಂದೇ ನ್ಯಾಯ, ನನ್ನ ಮಗಳಿಗೆ ನ್ಯಾಯ ಬೇಕು. ಇನ್ನೊಂದು ಮಗುವಿಗೆ ಈ ರೀತಿ ಆಗಬಾರ್ದು, ಇನ್ನೊಂದು ತಾಯಿ ಈ ರೀತಿ ನೋವು ಪಡೆಯಬಾರದು ಅನ್ನುವಂಥದ್ದು ನಂದು ಹೋರಾಟ ಅಷ್ಟೇ ಸರ್.
ಮತ್ತು ಸೌಜನ್ಯ ಆತ್ಮ ಎಲ್ಲೆಲ್ಲೋ ಕಾಣಿಸ್ಕೊಳ್ತು ಅಂತೆಲ್ಲ ಸುದ್ದಿ ಆಗಿತ್ತಲ್ಲ, ಅದ್ರ ಬಗ್ಗೆ ಏನಂತೀರಿ?
ಖಂಡಿತ ಸರ್, ಎಲ್ರಿಗೂ ಕಾಣಿಸ್ತಾ ಇದ್ದಾಳೆ, ಗೆಜ್ಜೆ ಶಬ್ದ ಕೇಳ್ತಿದ್ದೆ, ಅದು ಖಂಡಿತ. ಅದು ಅವಳ ಶಕ್ತಿಯಿಂದ ಇವತ್ತಿನವರೆಗೂ ಹನ್ನೆರಡು ವರ್ಷದವರೆಗೂ ಜೀವಂತವಾಗಿ ಇದೆ ಈ ಹೋರಾಟ ಶಕ್ತಿಯಿಂದಲೇ.
ನಿಮ್ಮ
ಖಂಡಿತ ಎಲ್ರಿಗೂ ಅವಳು ಕಾಣ್ತಾ ಇದ್ದಾಳೆ. ನಮಗೆ ನಮಗೆ ಇಲ್ಲಿ ಅವಳು ಅಷ್ಟೊಂದು ಅಂದರೆ ನಮ್ಮ ತಂದೆ ತಾಯಿಗೆ ನಾನು ಅವರಿಗೆ ಒಂದು ಅಷ್ಟು ಇದು ಕೊಡುವುದಿಲ್ಲ ಅನ್ನುವಂಥದ್ದು ಅವರಿಗೆ ಭಾವನೆ ಇದೆ. ಹೊರಗಡೆ ಅವರಿಗೆ ಎಲ್ರಿಗೂ ಎಲ್ಲರನ್ನು ಎಬ್ಬಿಸಿ ನನ್ನ ಹೋರಾಟಕ್ಕೆ ನೀವು ಬನ್ನಿ, ನೀವು ಹೋರಾಟ ಮಾಡಿ ನ್ಯಾಯ ತೆಗೆಸ್ಕೊಳ್ಳಿ ಅಂತ ಅನ್ನುವಂಥದ್ದು ಎಲ್ರಿಗೂ ಅವಳೊಂದು ಅಂದರೆ ಅವಳಿಗೆ ಅವಳ ಮನಸ್ಸಿಗೆ ಇದು ಮಾಡ್ತಾಳೆ ಅಷ್ಟೇ ಸರ್.
ನಿಮ್ಗೆ ಆ ಥರ ಏನಾರು ಅನುಭವ ಆಗಿದೆಯಮ್ಮ?
ಖಂಡಿತ ಸರ್. ನಾವು ಡೆಲ್ಲಿಗೆ ಹೋಗುವ ನನ್ನ ಮೊಮ್ಮಗಳಿಗೆ ಕಾಣಿಸಿದ್ದಾಳೆ, ನನ್ನ ಮನೆಯಲ್ಲಿ ಕಾಣಿಸಿದ್ದಾಳೆ, ನನ್ನ ತಂದೆ ತಾಯಿ ಅವರಿಗೆ ಗೆಜ್ಜೆ ಶಬ್ದ ಕೇಳ್ತಿದೆ. ಅದೆಲ್ಲ ನಾವು ನಮ್ಮ ಸಂಸಾರಕ್ಕೆ ಕಾಣ್ತಾ ಇದ್ದಾಳೆ ಖಂಡಿತ.
ಹ್ಞೂ ಯಾವ ರೀತಿ ಕಾಣಿಸುತ್ತೆ, ಏನಂತ ಹೇಳ್ತಿದೆ ಮೇಡಮ್?
ಅಂದರೆ ಬಿಳಿ ಬಟ್ಟೆ ಉಟ್ಕೊಂಡು ಓಡಾಡ್ತಾಳೆ, ಗೆಜ್ಜೆ ಶಬ್ದದಲ್ಲಿ ಕೇಳ್ತದೆ ಅಷ್ಟೇ. ನಮಗೆ ನನಗೆ ಕಾಣಿಸಿಲ್ಲ. ನಾನು ತಾಯಿಗೆ ಒಂದು ಯಾವುದು ಅನ್ಯಾಯ ಮಾಡುವುದಿಲ್ಲ ಅಂತ ಅನ್ನು ಜೀವಂತ ಇರುವಾಗೆ ಹೇಳಿ ಹೇಳಿದ್ದಾರೆ. ನಾನು ನನ್ನ ತಂದೆ ತಾಯಿ ಅಕ್ಕ ತಂಗಿಯರನ್ನು ಚೆನ್ನಾಗಿ ನೋಡ್ಕೊಳ್ಬೇಕನ್ನುವಂಥದ್ದು ಅವಳಿಗೆ ಒಂದು ಜೀವಂತ ಇರುವಾಗಲೇ ಆ ಮಾತಿತ್ತು ಅವಳಿಗೆ. ಇದುವರೆಗೂ ನಮಗೆ ಏನು ಏನನ್ನು ಕ ಒಂದು ಇದು ಮಾಡಿಲ್ಲ. ಆದ್ದರಿಂದ ಹೊರಗಡೆಯವರಿಗೆ ಮತ್ತು ನಮ್ಮ ಸಂಬಂಧಿಕರಿಗೆ ಕಾಣಿಸ್ತಾ ಇದ್ದಾರೆ. ನನ್ನ ಮಗಿಗೆ ಆಗಿದ್ದ ನೋವು ಇನ್ನೊಂದು ತಾಯಿ ಪಡಿಬಾರ್ದು ಅನ್ನೋ ಒಂದು ಹೋರಾಟ ಸರ್. ನನ್ನ ನನಗೆ ಜೀವದಲ್ಲಿ ಏನು ನಮಗೆ ಭಯ ಇಲ್ಲ, ಜೀವ ಕೊಟ್ಟೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮದು ಜೀವ ಹೋದರೂ ಚಿಂತೆ ಇಲ್ಲ, ನನ್ನ ಮಗುವಿಗೆ ನ್ಯಾಯ ಸಿಗಬೇಕಷ್ಟೇ ನಮ್ಮದು ಹೋರಾಟ.